ನೋಡಿ ಬೀಗ್ರ, ಸಮಾಧಾನ ಮಾಡ್ಕೋಬೇಕು ನೀವು. ಬೀಗತಿ ಭಾಳ ಚಲೋ ಬೀಗ್ತಿದ್ರು. ಅಂಥ ಬೀಗ್ತಿ ನನ್ನ ಮಗಳಿಗೆ ಅತ್ತೆಯಾಗಿ ಸಿಕ್ಕಿದ್ದು ನನ್ನ ಪುಣ್ಯ ಅಂತೀನಿ ನಾ. ಅಷ್ಟು ಚಲೋ ಇದ್ರು, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿರು, ಈಕಿಗೆ ಬರ್ದರು ತಿಳಿಸ್ಕೊಂಡು ನಡ್ಸ್ಕೊಂಡು ಹೋಗ್ತಿದ್ರು. ಅಲ್ಲ, ಇಂಥ ಗುಣದಂಥ ದೇವತೆ ಅಂತ ಇರುವಂಥ ಇವರು ಬೀಗ್ತಿಗೆ ದೇವರು ಹಿಂಗೆ ಮೋಸ ಮಾಡಬಾರ್ದಾಗಿತ್ತು. ಆದರೂ ಏನೂ ಮಾಡೋಕ್ಕಾಗಲ್ಲ, ಆಗ ಹೋಗೈತಿ. ಇನ್ನು ಮನಸ್ಸು ಗಟ್ಟಿ ಮಾಡ್ಕೋಬೇಕು ಬೀಗ್ರ. ನೀವು ಮನಸ್ಸು ಗಟ್ಟಿ ಮಾಡಿಕೊಂಡು ಇನ್ನು ಚಲೋ ತಮಗೆ ಜೀವನ ಮಾಡ್ಕೊತ ಹೋಗ್ಬೇಕು. ಹೆಂಗ್ರಿ ಜೀವನ ಮಾಡೋದು? ಅಲ್ಲ, ನಾನು ಅಲ್ಲೇ ಗುಡ್ಸಲ್ದಾಗ ಇದ್ದು ನಾವು ಹೆಂಗೋ ಜೀವನ ಮಾಡ್ಕೊಂತ ಹೊಂಟಿದ್ದು. ಅಲ್ಲೇ ಇದ್ದಿದ್ರೆ ನನ್ನ ಹೆಂಡತಿ ಆರಾಮಿರ್ತೇಳಿ ಆಂಬಲ. ಇಲ್ಲಿ ಬಂದಮೇಲೆ ಇವರಿಬ್ಬರು ಗಂಡ ಹೆಂಡತಿ ಬಡ್ದಾಡಿ ಮನೆ ಬಿಟ್ಟು ಹೋಗಿದ್ದು ನೋಡಿ ಚಿಂತೆ ಮಾಡಿಕೊಂಡು ಮನಸ್ಸನ್ನೇ ತೊಗೊಂಬಿಟ್ಲು. ಏನು ಮಾಡೋದು? ಅದ ಚಿಂತೆ ಕೊರಗಿ ಕೊರಗಿ ಮಗಳನ್ನೂ ನೋಡ್ಬೇಕಂದ್ಲ. ಅಲ್ಲೂ ಹುಡುಗಿದು ಡಿಲಿವರಿ ಆಗೈತಂತ ಅವರು ಕಳಿಸ್ಲಿಲ್ಲ. ಹಿಂಗಾಗಿ ಎಲ್ಲ ತಲೆಯಾಗ ತೊಗೊಂಡು ಆಕೆಗೆ ಹಾರ್ಟ್ ಅಟ್ಯಾಕ್ ಆತು ನೋಡ್ರಿ. ಎಲ್ಲ ಚಲೋ ಇದ್ದಾಕಿ, ಎಲ್ಲ ಮಾಡ್ದಾಕಿ, ಮೊಮ್ಮಕ್ಕಳನ್ನ ಆಡಿಸಿದ್ಲು. ಹೋಗಿ ಹುಡುಗರ ಸಾಲಿಗೆ ಕಳಿಸಿ ಬರ್ರಿ, ಇವತ್ತು ಹೊರಗೆ ಹೋಗಬೇಡ್ರಿ, ಯಾಕೋ ನಿಮ್ಮನ್ನ ಎಲ್ಲೂ ಕಳ್ಸೋಕೆ ಆಗವತ್ತು, ನೀಲಾನ್ ನೋಡಬೇಕು, ನೀಲಾನ್ ಕರ್ಕೊಂಬಾ ಮಂಜು ಅಂತ ಹೇಳ್ದಾಕಿ ಹೊಳ್ಳಿ ಹೋಗಿ ಹುಡುಗರ್ನ ಕರೆಸಿ ಬರ್ಕೊಡ್ದ ಹಿಂಗೆ ಆತು ನೋಡ್ರಿ. ಏನು ಮಾಡಬೇಕು? ಮಂಜು ನೋಡಪ್ಪ, ನೀನೇ ಗಟ್ಟಿ ಮನಸ್ಸು ಮಾಡ್ಬೇಕೀಗ. ಮಂಜು ಹಿಂಗ್ಯಾಕೆ ತಲೆ ಟಕ್ಳು ಕಾಣತತ್ತಂದ್ರಿ? ಮನೇಲಿ ತಾಯಿ ತಂದೆ ತೀರ್ಕೊಂಡ್ರೆ ಗಂಡು ಮಗ ಮನೆ ಹಿರಿ ಮಗಾಗ ತಲೆ ಬೋಳಿಸ್ತಾರೆ ರೀ. ಅದಕ್ಕೆ ಮಂಜುಗೆ ನಾವು ತಲೆ ಬೋಳ್ಸೋ ರೀತಿ ತೋರಿಸಿದ್ದೀವಿ ಮಂಜು ಕ್ಯಾರೆಕ್ಟರ್ಗೆ. ಅದಕ್ಕಾಗಿ ಅವ್ರ ತಲೆ ಬೋಳಾಗಿ ಇರುತ್ತೆ ರೀ. ಕೂದಲು ಬರೋವರೆಗೂ ಒಂದು ತಿಂಗಳಾದಮೇಲೆ ಮತ್ತೆ ಅವ್ರಿಗೆ ನನ್ನ ಕೂದಲು ಹೆಂಗಿತ್ತು ಹಂಗೆ ಮಾಡ್ತೀನಿ ರೀ. ಧೈರ್ಯ ತೊಗೋಬೇಕು. ನೀನು ಧೈರ್ಯ ಕೆಟ್ಟರೆ ನಿಮ್ಮ ಅಪ್ಪಗೆ ಧೈರ್ಯ ಹೇಳೋರು ಯಾರು? ಅಲ್ಲ, ಮಾವ ಹಿಂಗೆ ಪಾಪ ಸಂಕಟ ಪಟ್ಕೊಳತ್ತಾರು, ಒಂದು ಸ್ವಲ್ಪ ಧೈರ್ಯ ತೊಗೊಳಕ್ಕೆ ಹೇಳು ಅವ್ರಿಗೂ. ಏನು ನೀನು ಮನಸ್ಸು ಗಟ್ಟಿ ಮಾಡ್ಕೊ. ಇಲ್ರಿ, ನಮ್ಮವ್ವ ಇಲ್ಲದ ಬದುಕ ನನಗೆ ಬ್ಯಾಡ ಅಂತ ಅನ್ಸಾತತಿ. ಈ ಜೀವನಾನ ನನಗೆ ಬ್ಯಾಡ ಅಂತ ಅನಿಸ್ಬಿಡತತಿ. ಏನು ಮಾಡಬೇಕು? ಈ ನಿನ್ನೆ ನಮ್ಮವ್ವ, ಯಪ್ಪ ನನ್ನ ಮಗಳ ನೀಲ ನೋಡು ಹಂಗಾಗೈತಿ, ಕರ್ಕೊಂಡು ಬಾ, ಈಕಿ ನಾನು ಏನು ಜಗಳ ಮಾಡಿ ಮನೆ ಬಿಟ್ಟು ಹೋದ್ರೆ ತಪ್ಪು ಯಾರು ಮಾಡಲ್ಲ ಮಗನ, ಎಲ್ಲರೂ ತಪ್ಪು ಮಾಡ್ತಾರೆ. ಪಾಪಕ್ಕಿಗೆ ತನ್ನ ತಪ್ಪಿನ ಅರಿವಾಗೈತಿ, ಆಕಿನ ಒಳಗೆ ಕರ್ಕೊ ಅಂತ ಹೇಳಿಲ್ಲ ನನ್ನ ತಾಯಿ. ನನ್ನ ತಾಯಿ ಮಾತು ಕೇಳಿ ನಾನು ಈಕಿನ ಒಳಗೆ ಕರ್ಕೊಂಡು ನನ್ನ ಮಕ್ಕಳ ಮೋತಿನೂ ನೋಡಿದೆ. ಆದರೂ ನನಗೆ ಇದು ಅನ್ನಿಸ್ಲಿಲ್ಲ. ನನ್ನ ತಾಯಿ ಮಾತು ಕೇಳಿ ಅಷ್ಟು ನಾನು ನನ್ನ ತಾಯಿನ ಪ್ರೀತಿಸ್ತೀನಿ. ನನ್ನ ತಾಯಿ ಬಿಟ್ಟು ಹೋಗಿ ಹೊಲದಲ್ಲಿದ್ದಾಗ ನನಗೆ ಯಾವಾಗ ನೋಡೇನು ಅಂತ ಬೀದಿ ಬೀದಿ ಕೂಳು ನೀರು ಇಲ್ದಂಗೆ ಅಲ್ದಾಡಿ ಕರ್ಕೊಂಡು ಬನ್ನಿ. ಕರ್ಕೊಂಬಂದು ತಪ್ಪು ಮಾಡೀನಿ ಅಂತ ಅನ್ಸತೈತಿ. ಗಟ್ಟಿ ಮನಸ್ಸು ಮಾಡ್ಕೊರಿ, ಮತ್ತು ಇನ್ನೇನು ಮಾಡೋಕ್ಕಾಗತ್ತೆ? ಎಲ್ಲ ದೇವ್ರ ಕೈಯಾಗಿಂದು. ಯಾರ್ಯಾರ ಹಣೆ ಬರ್ದಾಗ ಎಷ್ಟೆಷ್ಟು ಬರ್ತೈತೋ, ನಾಳೆ ನಾವು ಹೋಗುವಾಗೆಲ್ಲ ಅದೇ ಸಾಯ್ತವು, ಹಿಂಗಿರ್ತೈತದು. ಅಂಥದ್ರಾಗ ಈಗ ಪಾಪ ಅವರು ಚಲೋ ತಮಗೆ ಜೀವನ ಸಾವು ಕೊಟ್ಟಾನಂದ್ರೆ ದೇವ್ರು ಅವ್ರು ಪುಣ್ಯ ಮಾಡಿ ಬಂದಾರ. ಏನು ನೋವು ತ್ರಾಸಿಲ್ದ ಹೋದ್ರು ದೇವ್ರ ಪಾದ ಸೇರಿರು ಅಂತ ಅನ್ಕೋಬೇಕಷ್ಟೇ ನಾವು, ಇನ್ನೇನು ಮಾಡೋಕ್ಕಾಗಲ್ಲ.
ನೀಲ, ಹಿಂಗೆ ನೀ ಹತ್ಕೊಂತ ಕುಂತಿ ಅಂದ್ರೆ ನಾಳೆ ನಿನಗೂ ಸಣ್ಣ ಸಣ್ಣ ಮಕ್ಕಳದ, ನಿನ್ನ ಜೀವನದ ನೀನು ನೋಡ್ಕೋಬೇಕಲ್ಲ ನೀಲ. ಏನು ಹೋದವ್ರು ಹೋದ್ರು, ಚಿಂತೆ ಮಾಡಬಾರ್ದವ. ಏನು ಚಿಂತೆ ಮಾಡ್ದ ಮರ್ತು ಬಿಡನಕ್ಕ. ಅವ್ರೇನು ಅವರ ಇವ್ರ ಅನ್ರಿ, ನನ್ನ ಹೆತ್ತ ಈ ಭೂಮಿಗೆ ತಂದಂತ ನನ್ನ ತಾಯಿ.
ನನ್ನ ತಾಯಿನ 21 ವರ್ಷ ಎಷ್ಟು ಚಂದಕ್ಕೆ ಮಡಿಲಲ್ಲೇ ನಾನಿದ್ದೆ. ನಾನು ಅವ್ವ ನನಗೆ ಯಾಕೋ ಬೇ ತರಾಸಾಗತ್ತಂದ್ರೆ ನನ್ನ ತೊಡಿ ಮೇಲೆ ಹಾಕೊಂಡು ಚಪ್ಪಡಿಸ್ತಿದ್ಲು ನಮ್ಮವ್ವ. ನನಗೇನಾದರೂ ಯವ್ವ ನಂಗೆ ತಿನ್ಬೇಕು ಅನ್ಸೈತಿ ಬೇ ಅಂದ್ರೆ ಮಾಡಿಕೊಡ್ತಿದ್ಲು ನಮ್ಮವ್ವ. ಹಬ್ಬಕ್ಕೆ ಹುಣ್ಣಿಮೆಗೆ ಹಬ್ಬ ಬಂತ ಏನ ಬಂತಂದ್ರು, ಸಿಗಿ ಹುಣ್ಣಿಮೆ ಬಂತಂದ್ರು, ಮಗಳ ಬಾರವ್ವ ಹಬ್ಬ ಬಂದೈತಿ ಬಾರವ್ವ ಅಂತ ಫೋನ್ ಹಚ್ಚಾಕಿ. ಇಲ್ಲಾಂದ್ರೆ ನಮ್ಮ ಅಪ್ಪನ ಕರ್ಕೊಂಬರೋಕೆ ನನ್ನ ಮಗಳಂತ ಕಳ್ಸಾಕಿ. ಈಗ ನಮ್ಮ ಅವ್ವ ಇಲ್ಲ, ಯಾರು ಕಳಿಸ್ಬೇಕು ನಾನು? ಯಾರು ಕರ್ಕೊಂಬರ್ಬೇಕು? ಯಾರು ಮಾಡಬೇಕು? ಹಂಗ್ಯಾಕಂತೀನಿ ಇಲ್ಲ, ನಾನಿದ್ದೀನಲ್ಲ, ನನ್ನ ನಿನ್ನ ತಾಯಿ ಅಂತ ತಿಳ್ಕೊ. ಭಾಳ ಚಲೋ ಮನುಷ್ಯಳು ಗಂಗವ್ವ. ಗಂಗವ್ವ ಹಿಂಗೆ ಆಗ್ಬಾರ್ದಾಗಿತ್ತು. ನಾವು ನೋಡು ಕಾಡ್ಬಾ ಅಂತತಿ, ಊರು ಹೋಗಂತತಿ, ಆದ್ರೆ ದೇವ್ರು ನಮ್ಮನ್ನ ಇನ್ನೂ ಇಟ್ಟಾನ. ಕುಂದ್ರಾಕ ನಿಂದ್ರಾಕ ಬ್ಯಾಸರ ಯವ್ವ. ಇಂಥವ್ರನ್ನ ಬದುಕಿಸಿ ನಮ್ಮಂಥವ್ರ ಜೀವನ ತಗೋದ್ಬಿಟ್ಟು ಪಾಪ ಗಂಗವ್ವನ ಜೀವ ತಗೊಂಡ್ಬಿಟ್ಟು. ಇನ್ನು ನಿಂದು ಮಗಳು ಮೊಮ್ಮಕ್ಕಳದ ಮದ್ವೆ ಈಗ ಎಲ್ಲ ನೋಡ್ಬೇಕಿತ್ತು ಅಲ್ಲವ. ನಿನ್ನರ ಏನ ಪಾಪ ಗಂಡನ ಮನ್ಯಾಗ ಕಳಿಸ್ಲಿಲ್ಲ ಮಾಡಲಿಲ್ಲ. ಇಷ್ಟು ದಿನ ನಿನಗೂ ಕಷ್ಟ ಇತ್ತು, ಅದನ್ನು ನೋಡ್ತಿದ್ಲು ಮಾಡ್ತಿದ್ಲು. ಈಗ ನೀನು ಚಲೋ ಆಗಿದೆಯಾ ಅನ್ನೋಷ್ಟು ಖುಷಿ ಕಾಣ್ಬೇಕನ್ನುವಂಗ ನಿಮ್ಮ ಅವ್ವನ ಕರ್ಕೊಂಡ್ಬಿಟ್ಟ ದೇವ್ರು. ಏನು ಮಾಡೋಕ್ಕಾಗಲ್ಲ ಮಗಳ, ಗಟ್ಟಿ ಮನಸ್ಸು ಮಾಡ್ಕೊ. ಏನು ಮಗಳ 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 ಅಂತ ಏನು ಎಲ್ಲರೂ ಈಕಿನೇ ಮಾತಾಡ್ಸಕ್ಕೆ ಬಂದಾರ. ಅಲ್ಲೇ ಸೊಸಿ ಕುಂತಾಳ, ಸೊಸಿನೂ ಒಂದೀಟ್ ಹೆಂಗೆ ಅತ್ತಿ ಹೆಂಗಿದ್ಲು ಏನ ಅಂತ ಒಂದೀಟ್ ಕೇಳತ್ತಿಲ್ಲ. ಎಲ್ಲ ಮಾತಿದ್ರೆ ಮಗಳ ಮಗಳ ಮಗಳನ್ನ ಕೇಳ್ತಾರ. ಏನು ಇಲ್ಲಿ ಬಂದು ನಿತ್ತೆಲ್ಲ ತಾಯಿ ದಿಕ್ಕೆ ಮಾಡ್ದಂಗೆ ಬಿಸಿರಿ. ಯವ್ವ ನಾನು ಗಂಗವನ್ನ ನೆನೆಸ್ಕೋಬೇಕವ್ವ. ಒಂದು ರೊಟ್ಟಿ ಇಲ್ಲಂದ್ರೂ ತುಡುಗ್ಲೆ ಪಾಪ ಎಲ್ಲ ಬಂದಾಗ ಏನಾರ ಅಂದಾರಲ್ಲ ಮನ್ಯಾಗಂತೆ ತುಡುಗ್ಲೆ ತುಡುಗ್ಲೆ ತಂತಂದು ನನಗೆ ಮುಚ್ಚಿ ರೊಟ್ಟಿ ಕೊಡ್ತಿತ್ತೆ ಯವ್ವ. ನನ್ನ ಹೊಟ್ಟೆ ಕೂಳು ಹಾಕಿದ ತಾಯಿ ಆಕಿ, ಮಹಾತಾಯಿ. ಅಲ್ಲ ನಮ್ಮಂತ ಮುದುಕ್ಯಾರ ಇಟ್ಟ ಪಾಪ ಅಂತ ಹರಿಯೋದಕ್ಕಿನ ಕರ್ಕೊಂಡು ಹೋಗ್ಬಿಟ್ಟಲ್ಲ ದೇವ್ರ, ಏನು ಮಾಡೋದು? ನೀಲ, ಸಮಾಧಾನ ಮಾಡ್ಕೊ, ಅಳಬೇಡ. ಏನು ತಾಯಿ ಚಿಂತೆ ಮಾಡ್ಕೊಂತ ಕುಂತ್ರ ಏನಾಗೋದೈತಿ ನೋಡು. ಪಾಪ ಮ್ಯಾಲಿಂದ ನಿಮ್ಮವ್ವ ನೋಡ್ತಿರ್ತಾಳೆ ನಿನ್ನ. ನನ್ನ ಮಗಳು ಹಿಂಗೆ ಕೊರಗಾತಾಳಂತ ಅಲ್ಲೇ ಕೊರಗಬೇಡ. ಅಲ್ಲಕ್ಕೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ನೀವೆಲ್ಲ ಮರ್ತ ಸಂತೋಷವಾಗಿರ್ಬೇಕು. ಅದನ್ನ ನಾನು ಹೇಳೋದು. ನನಗೆ ಗೆಳತಿಗೆ ಚಿಕ್ಕ ವಯಸ್ಸಿಂದ ನಾನು ಆಕೆ ಆಡಿ ಬೆಳೆದವ್ರು. ಎಷ್ಟು ಚಂದ ಆಡ್ತಿದ್ವು ಗೊತ್ತೇನ ಇಬ್ರು. ಇಟ್ಟಿದ್ದಾಗಿಂದ ನಾವು ಜೋಡಿಲೆ ಒಂದ ಆಜು ಬಾಜು ಮನೆಯವ್ರು, ಜೋಡಿಲೆ ಬೆಳೆದವರು, ಜೋಡಿಲೆನ ಸಾಲಿ ಕಲ್ತವ್ರು, ಜೋಡಿಲೆನ ನಂದು ಮದುವೆ ನಿಂದು ಮದುವೆ ಅಂತ ಹಿಂದೆ ಮುಂದೆ ನಾವಿಬ್ರು ಆದ್ರೂ ಒಂದ ಊರಾಗ ಆಗೋಣಂತೇಳಿ ಮಾತಾಡ್ಕೊಂಡು ಇಬ್ರು ಒಂದ ಊರಿಗೆ ಮದುವೆ ಆಗಿ ಬಂದು ನಾವು. ನನಗೆ ವರ ಬೇರೆ ಊರಿಂದ ಬಂತಂದ್ರೆ ಅಕ್ಕಿ ಒಲ್ಲೆ ಅಂತಿದ್ಲು, ಅಕ್ಕಿಗೆ ಬೇರೆ ಊರಾಗಿಂದ ಬಂದು ನಂಗೆ ಒಲ್ಲೆ ಅಂತಿದ್ವಿ. ಒಂದ ಕಡೆ ಫಿಕ್ಸ್ ಮಾಡಿಕೊಂಡು ಮದುವೆ ಮಾಡಿಕೊಂಡು ಬಂದು ಗೆಳತಿಯರಾಗಿ ಮುದುಕಿಯರಾದ್ರೂ ಇಲ್ಲೇ ಗೆಳತಿಯರಾಗಿ ಇಲ್ಲೇ ಇದ್ದು ಎಲ್ಲ ಮಾಡ್ಕೊತ ಹೋಗುವಾಗ ನನ್ನ ಗೆಳತಿ ಬಿಟ್ಟು ಹೋದ್ಲ ಅಂತಂದ್ರೆ ನನಗೆ ಎಷ್ಟು ಸಂಕಟ ಆಗಬಾರ್ದು. ಜೋಡಿಲೆ ಕಷ್ಟ ಸುಖ ದುಃಖ ಎಲ್ಲ ಹೇಳ್ಕೊಂಡಾಳ ಆಕಿ ನನ್ನ ಮುಂದೆ. ಆಕಿಗೆ ಏನೇನು ಕಷ್ಟ ಆಕಿತ್ತಲ್ಲ ಎಲ್ಲ ಪ್ರತಿ ಒಂದನ್ನು ನನ್ನ ಮುಂದೆ ಹಚ್ಕೋತಿದ್ಲ ಆಕಿ. ಗಂಡನ ಮುಂದೆ ಹೇಳ್ಕೊತಿದ್ಲ ಇಲ್ಲ, ನನ್ನ ಮುಂದೆ ಹೇಳ್ಕೊತಿದ್ಲ. ನನ್ನ ಕಷ್ಟ ದುಃಖನ ಆಕಿ ಮುಂದೆ ಹೇಳ್ಕೊತಿದ್ನಿ. ಆದ್ರೆ ದೇವರು ಹಿಂಗೆ ಮಾಡಬಾರ್ದಾಗಿತ್ತು. ಹೌದು ಹೌದು ಬಿಡ್ರಿ, ಪಾಪ ಭಾಳ ಒಳ್ಳೆ ಮನುಷ್ಯಾಳು, ದೇವ್ರು ಹಿಂಗೆ ಮಾಡಬಾರ್ದಾಗಿತ್ರಿ. ಏನು ಮಾಡೋದು, ಎಲ್ಲ ನಮ್ಮ ಕೈಯಾಗಿಂದ ಇರ್ತತ್ರಿ, ದೇವ್ರ ಕೈಯಾಗಿಂದು. ಅವ್ರ ಹಣೆ ಬರ್ದಾಗ ಅವ್ರು ಎಷ್ಟು ಪಡ್ಕೊಂಬಂದಿರ್ತಾರಲ್ಲ ಅಷ್ಟು ಆಗೋದನ ರೀ ಅದು. ಏನೂ ಮಾಡೋಕ್ಕಾಗಲ್ರಿ, ಎಲ್ಲ ಮರೆತು ಮತ್ತು ಮುಂದಿನ ಜೀವನ ನೋಡ್ಕೊತ ಹೋಗ್ಬೇಕಲ್ಲ. ಇದನ್ನು ನೆನಪು ಮಾಡ್ಕೊಂಡು ಚಿಂತೆ ಮಾಡ್ಕೊಂತ ಕುಂತ್ರೆ ಹೆಂಗ್ರಿ?
ಈಕಿ ನವನಿಕೆ ದೇವ್ರು ಎಂಥ ಬುದ್ಧಿ ಕೊಟ್ಟಾನೋ, ಹೆಂಗೆ ಮಾತಾಡ್ಬೇಕು, ಮಾತಾಡ್ಸಕ್ಕೆ ಬಂದಲ್ಲಿ ಹೆಂಗಿರ್ಬೇಕು ಅನ್ನೋದು ಬುದ್ಧಿ ನೋಡಿಕಿ.
ಅಲ್ಲ ಚಿಗವ್ವ, ನಮ್ಮ ಅವ್ವನ ನಾನು ಬರ್ಬೇಕು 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 ಅನ್ನಿ. ನಮ್ಮ ನಾದ್ನೊಬ್ಬಾಕಿ ಡಿಲೆವರಿಗೆ ಬಂದಿದ್ಲ. ಆಕಿ ಡಿಲೆವರಿ ಆತು ಹೋಗೋಣ ಹೋಗೋಣ ಅಂತ ಇವ್ರಿಗೆ ಚಾಲ್ ಉರ್ದ್ನಿ. ನಮ್ಮ ಅವ್ವನ್ ನೋಡ್ಬೇಕಂತ ನನಗೂ ಭಾಳ ಇದಾಗತ್ತಿತ್ತು. ನಿನ್ನೆ ನಮ್ಮವ್ವ ಸಂಕಟ ಮಾಡ್ಕೋದಕ್ಕೇನೋ, ನಮ್ಮವ್ವ ನನ್ನ ನೆನೆಸೋದಕ್ಕೂ ಏನೋ, ಕೈಯಾಗ ಚಾ ತೊಗೊಂಬರಾಕಿ ಇವ್ರ ಕಾಲ ಮೇಲೆ ಚಾ ಸುರಿಬಿಟ್ನಿ ಎಡಿವಿ. ಎಲ್ಲಿ ನಮ್ಮವ್ವ ಹಂಗೆ ಆಗೋದಕ್ಕೆ ನನಗೆ ಹಂಗಾತು. ನಿನ್ನೆ ಸಂಜೆನ ಊಟ ಹೋಗಿಲ್ಲ ಚಿಗವ್ ನನಗೆ. ಬರೀ ಹೊಟ್ಟೆ ತರಾಸ ಸಂಕಟ, ಬರೀ ಒಂದು ಥರ ಏನೋ ಸಂಕಟ ಆಗತ್ತಿತ್ತು. ಒಟ್ಟು ಊಟಕ್ಕೆ ಕುಂತ್ರೆ ಸಾಕು, ತಾಟೆ ಮುಂದಿಟ್ರೆ ವಾ ನೋಡೋಕ್ಕಾಗತ್ತಿರ್ಲಿಲ್ಲ, ಹಂಗೆ ಸಂಕಟ ಆಗತ್ತಿತ್ತು. ಅದು ಏನಾಗತ್ತಿತ್ತು ನನಗಂತೂ ತಿಳಿವಾತಾಗಿತ್ತು. ಹಿಂಗ್ಯಾಕಾಗತ್ತೈತಿ? ನಮ್ಮ ಅವ್ವ ಸಂಜೆ ಮುಂದೆ ಫೋನ್ ಮಾಡೋಣ ಅನ್ನತ್ತೇನಿ. ಇನ್ನೇನು ಇವ್ರದ ಬಂದ್ಕೊಳ್ಳಿ ದೊಡ್ಡ ಫೋನ್ ತೊಗೊಂಡು ವಿಡಿಯೋ ಕಾಲ್ ಮಾಡ್ತಾರಲ್ಲ, ಹಂಗೆ ಮಾಡಿ ನಮ್ಮ ಅವ್ವನ ಮೂತಿ ನೋಡೋಣ ಅಂತ ಅನ್ಕೊನಿ. ಯಾಕಂದ್ರೆ ಅಲ್ಲಿ ನನಗೆ ಬಿಟ್ಟು ಬರ್ದಂಥ ಪರಿಸ್ಥಿತಿ, ನಾದ್ನಿ ಡಿಲಿವರಿ ಆಗೈತಿ, ಅತ್ತಿಗೆ ಮಾಡೋಕ್ಕಾಗಲ್ಲ, ಅವ್ರಿಗೂ ವಯಸ್ಸಾಗೈತಿ. ಹಿಂಗಾಗಿ ನಾನು ಏನು ಮಾಡೋದಂತ ಇದು ಮಾಡೀನಿ. ಅಷ್ಟೊತ್ತಿಗೆ ಅನ್ನ ಬಂದ ಬಿಟ್ನಲ್ಲ. ಅನ್ನ ಬಂದು ಬಾ, ಅವು ನೀನು ನೋಡ್ಬೇಕನ್ನತ್ತಾಳು ಬಾ ಅಂದ. ಅವ ಇವ್ರಿಗೂ ಹೇಳಿಲ್ಲ ಇವಂಗೂ ಹೇಳಿಲ್ಲ, ಯಾಕೋ ಭಾಳ ಇದ್ರಾಗ ಇದ್ದ ಅವ್ನು ಟೆನ್ಷನ್ದಾಗ. ಗಾಡ್ಯಾಗ ಬರ್ತ ಕೆಂಚಿಗೋನ ಏನಾತಂತೇಳಿ. ಹಿಂಗೆ ಅವಾಗ ಹಾರ್ಟ್ ಅಟ್ಯಾಕ್ ಆಗೈತಿ, ದವಾಖಾನಿಗೆ ಹೋದಾರಂದ. ನಂದು ಎದಿ ದಸಲ ಅಂತ ಯವ್ವ, ದವಾಖಾನಿಗೆ ಬರುತ್ತನ ಜೀವಿತಂತ ಯವ್ವ. ಒಂದು ದವಾಖಾನಿಗೆ ಬಂದು ಹೊಚ್ಲ ಇನ್ನೇನು ದವಾಖಾನೆ ಮೆಟ್ಬೇಕ ನೀಲ ಅಂತೆ ಉಸಿರುಗಳದ್ಲಂತ. ಅಂದ್ರೆ ನನ್ನ ಹೆಜ್ಜೆ ಅಲ್ಲಿ ಇಟ್ಕೊಳ್ಳಿ ನಮ್ಮ ಅವ್ಗ ಮಗಳು ಬಂದಾಳಂತ ಅನಿಸ್ತ. ಆದ್ರೆ ಒಂದಿಟ್ಟು ನಮ್ಮ ಅವ್ವ ನನ್ನ ಮಾರಿ ನೋಡಲಿಲ್ಲ, ನಾನು ನಮ್ಮ ಅವ್ವನ ಮಾರಿ ನೋಡಲಿಲ್ಲ. ಸತ್ತ ಮೇಲೆ ನೋಡೋದಾತ. ನಮ್ಮವ್ವ ಏನು ಹೇಳ್ತಿದ್ಲು, ಏನು ಕೇಳ್ತಿದ್ಲು, ಏನಕ್ಕೆ ಸಂಕಟಿತ್ತು, ಏನಕ್ಕೆ ತರಾಸಿತ್ತು, ನನಗಂತೂ ಒಂಚೂರು ಗೊತ್ತಾಗ್ವತ್ತು. ಏನು ಮಾಡ್ಬೇಕಂತ ತಿಳಿವಾತ. ನಾ ಏನು ಮಾಡ್ಬೇಕು ಚಿಗವ್ವ, ಏನು ಮಾಡಬೇಕು, ನಮ್ಮವ್ಗೆ ಏನಾತು ಏನಿಲ್ಲ ಅನ್ನೋದು ತರಾಸೊಳಗೆ ಅದನ್ನು. ನಮ್ಮವ್ವ ಯಾಕೆ ಹಿಂಗೆ ಹೋದ್ಲು, ನಮ್ಮವ್ಗ ಹಾರ್ಟ್ ಅಟ್ಯಾಕ್ ಏನು ಇರಕ್ಕಿಲ್ಲ ಯವ್ವ, ಹಾರ್ಟ್ ಅಟ್ಯಾಕ್ ಆಗೋ ಪ್ರಾಬ್ಲಮ್ ಅದು ಏನೂ ಇರಕ್ಕಿಲ್ಲ, ತಿಂದು ಉಂಡು ಎಲ್ಲ ಚಲೋ ಇದ್ಲು. ಈಗ ನಾನು ಸಣ್ಣದ್ರಾಗ ಬಂದಾಗ ನಮ್ಮ ಅವ್ವನ ನಾನು ಶುಗರ ರಕ್ತ ಎಲ್ಲ ಚೆಕ್ ಮಾಡಿಸ್ಕೊಂಡೇವಿ, ಏನೇನೋ ಪ್ರಾಬ್ಲಮ್ ಇಲ್ಲ, ಗಟ್ಟಿಮುಟ್ಟಾಗ್ಯದಿ ನೋಡುವ ನೀ ಅಂತಂದಾರ ಡಾಕ್ಟ್ರ್. ಅಂತಂದ್ರಾಗ ಈಗ ನಮ್ಮ ಅವ್ವ ಒಮ್ಗಿಲೆ ಹಾರ್ಟ್ ಅಟ್ಯಾಕ್ ಆತಂತಂದ್ರೆ ನಂಗೆ ನಂಬಕ್ಕಾಗುವ ಚಿಗವ್ವ, ಏನೋ ಆಗೈತಂತ ಅನ್ಸಾಕತ್ಬಿಟ್ಟ ಚಿಗವ್ವ ನನಗೆ. ಅಯ್ಯೋ ಈಕಿ ಬಾಯ ಕಟಕ್ ರೊಟ್ಟಿ ತುರುಕ್ಲಿ, ಅದೆಂಥ ಪರ್ಪಷನ್ ಐತಿದು, ಕುಂತಲ್ಲೇ ಎಲ್ಲ ಕಂಡು ಹಿಡಿಯತ್ತಲ್ಲ, ಏನೋ ಆಗೈತೆ ಅನ್ನತ್ತಾಳ. ಏನಾರನ ನನ್ನ ಹಳೆಯಾಗ ಡೌಟ್ ಬಂತಂದ್ರೆ ನನ್ನ ಮಗಳನ್ನ ಹುಗದ ಹುಗ್ಗಿನ ಉಂತಾನವು. ಅಕ್ಕದ ಹುಗ್ಗಿ ಅಕ್ಕಿನ ಹುಗದ ಹುಗ್ಗಿ ಉಣ್ಣೋದಲ್ದ ಅಕ್ಕಿಯಿಂದ ನಾನ ಮಾಡ್ಯಾನಂತ ಗೊತ್ತಾದ್ರೆ ಅಂದ್ರೆ ನನ್ನ ಗಂಡ ನನ್ನ ನಿಂದ್ರಿಸಿ ನಡುವು ಊರಾಗ ಸೀಳಿ ಬಿಡ್ತಾನೆ ಅಲ್ವಾ? ಅದೇನು ಹೇಳ್ಕೇ ಬರ್ತತನವ ನೀಲ ಅಲ್ಲವ? ಹಾರ್ಟ್ ಅಟ್ಯಾಕ್ ಅಂದ್ರನ ಕುಂತ ತಿಂದ ಉಂಡ ಆಡ್ಕೊಂತ ಇರೋರಿಗೆ ಉಂಗಿಲ ಪಟ್ ಅಂತ ಬಂದ್ಬಿಡ್ತದವ ಅದು. ಈಗೀಗ ಇತ್ತೀಚೆಗೆ ಎಲ್ಲರಿಗೂ ಆಗತತಿ. ಏನು ಮಾಡೋಕ್ಕಾಕತಿ ಅಂತ ಒಳ್ಳೆ ಬಿಗರ್ ಕಳ್ಕೊಂಡು ನಮಗೂ ಭಾಳ ದುಃಖ ಆಗತತಿ. ಏನೂ ಮಾಡೋಕ್ಕಾಗಲ್ವ ಅಲ್ಲ, ಎಲ್ಲ ದೇವ್ರ ಮೇಲೆ ಭಾರ ಹಾಕೋದು ಮಗಳ.
ನನ್ನ ತಂಗಿ ಹೇಳ್ದಂಗೆ ನಮ್ಮವ್ವ ಎಲ್ಲ ಚಲೋ ಇದ್ದಕ್ಕಿ ಅದು ಹೆಂಗೆ ಸತ್ಲು? ನಾ ಇದನ್ನು ಪತ್ತೆ ಮಾಡಲೇಬೇಕು, ಪತ್ತೆ ಮಾಡಲೇಬೇಕು ನಾ.
ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದಿರ ಅಂತ ಅನ್ಕೊಂಡೇನಿ. ನಾನು ಆರಾಮದ ನೋಡ್ರಿ. ಇವತ್ತು ವಿಡಿಯೋ ಲೇಟ್ ಆತ್ರಿ ಹಾಕಕ್ಕೆ, ಯಾಕಂದ್ರೆ ನಿನ್ನೆ ಶನಿವಾರ ಭಾಳ ಸಂತಿಗದ್ಲ್ರಿ. ಒಂದು ವಿಡಿಯೋ ಮಾಡಿ ಹಾಕಿದ್ನಿ, ಅಕ್ಕ ತಂಗಿ ಮಾಡೇ ಹಾಕ್ಲಿಲ್ಲ ರೀ ನಿನ್ನೆ. ಅಷ್ಟು ಸಂತಿಗದ್ಲ, ವರ್ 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 ಅಂತ ಸೌಂಡು, ಗಾಡಿಗಳ ಸೌಂಡು. ಎಷ್ಟು ವಿಡಿಯೋ ಮಾಡಿ ಇಡ್ಬೇಕು ಅನ್ಕೊನಿ, ಆಗಲೇ ಇಲ್ರಿ. ಶನಿವಾರ ಒಂದು ಬಂದಾಗ ಹಿಂಗೆ ರವಿವಾರ ಸ್ವಲ್ಪ ಹಿಂಗೆ ಆದ್ರೆ ಸ್ವಲ್ಪ ಕ್ಷಮೆ ಇಲ್ರಿ. ಯಾಕಂದ್ರೆ ಭಾಳ ರಶ್, ನಾವು ಏನು ಮಾತಾಡಿದ್ರು ಮಂದಿ ಸೌಂಡ ಬರ್ತಿರ್ತೈತಿ ಇದ್ರಾಗ. ಪ್ಯಾಟಿಗೆ ಹಚ್ಚೆ ಮನೆ ಇರೋದ್ರಿಂದ ನೋಡ್ರಿ ಈಗೂ ಗಾಡಿಗಳು ಓಡಾಡ್ತಿರ್ತಾವ. ಹಂಗಾಗಿ ನನಗೆ ನಿನ್ನ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ ರೀ. ಅಷ್ಟಾದ್ರೂ ನಾನು ತಾಯಿಲೆ ತಬಲಿ 2 ಎಪಿಸೋಡ್ ಮಾಡಿ ಹಾಕೀನಿ ರೀ. ಇದ್ರಲ್ಲಿ ಒಂದು ಟ್ವಿಸ್ಟ್ ಐತ್ರಿ. ಏನಂದ್ರೆ ಗಂಗವ್ವ ಸತ್ತಾಳ, ಆಕೆಗೆ ಸಾವಿಗೆ ಏನು ಕಾರಣ ಆತ ಅನ್ನೋದು ಮುಂದೆ ನಿಮ್ಗೆ ಅದರೊಂದು ಕ್ಲೂ ಸಿಗ್ತತಿ ನೋಡ್ರಿ, ಗೊತ್ತಾಕತಿ. ಯಾಕಂತಂದ್ರೆ ಹಾಗೆ ಈಗ ಆಕಿ ನಾರ್ಮಲ್ ಆಗಿ ಸತ್ತಾಳ ಅಂದ್ರೆ ಮಗ ಸುಮ್ಮನಿರಲ್ಲ, ಮಗಳು ಸುಮ್ಮನಿರಲ್ಲ, ಇದಕ್ಕೆ ಗಂಗವ್ವನೂ ಸುಮ್ಮನಿರಲ್ರಿ. ನೋಡ್ತಾ ಹೋಗ್ರಿ, ನಿಮ್ಗೆ ಮುಂದೆ ಗೊತ್ತಾಕತಿ ಗಂಗವ್ವ ಏನು ಮಾಡ್ತಾಳ, ಹಂಗೆ ಮಗಳು ನೀಲ ಏನು ಮಾಡ್ತಾಳ, ಅಥವಾ ಮಗ ಏನು ಮಾಡ್ತಾನ ಅನ್ನೋದು ಇದ್ರಾಗಿರೋದು. ಹಂಗೆ ಸಂಗೀತನ ಪರಿಸ್ಥಿತಿ ಏನಾಕತಿ ಮುಂದೆ ಅಂತ ನಿಮ್ಗೆ ಗೊತ್ತಾಕತಿ. ಆಕಿ ಖುಷಿಯಾಗಿ ಈಗ ಎಲ್ಲರ ಜೊತೆ ಅತ್ತಿ ಸತ್ತಾಗ ಏನು ಸೊಸಿ ಎಷ್ಟು ನಾಟಕ ಮಾಡ್ತಾಳ ಅನ್ನೋಂಗೆ ಆಕಿ ಅದಾಳೀಗ. ಆಮೇಲೆ ಆಕಿ ಬಂಡವಾಳ ಬೈಲಾಗತ್ತಾ ಇಲ್ಲ ನೋಡ್ಬೇಕ್ರಿ ಕಥೆಲಿ. ನೋಡ್ತಾ ಹೋಗ್ರಿ, ನಿಮ್ಮ ಕತೆ ಇಷ್ಟ ಆಕತಿ. ಮುಂದಿನ ಎಪಿಸೋಡ್ ಸಂಜೆ 5 ಗಂಟೆಗೆ ಹಾಕ್ತೇನೆ ರೀ. ಸ್ವಲ್ಪ ನಮಗೂ ಭಾಳ ಕೋಲ್ಡ್ ರೀ. ಹೊಳಿ ನಮ್ಮ ಮನೆ ಊರಲ್ಲೇ ಐತ್ರಿ, ಪಾರಿಶ್ವಾಡದಲ್ಲೇ ಹೊಳಿ. ನಮ್ಮದ ಇದು ನಯನಗರ ಹೊಳಿ ಅಂತೇವ್ರಿ ನಾವು, ಮಲಪ್ರಭಾ ನದಿ ಹೊಳಿ. ಏನು ಮನೆ ಮೇಲೆ ತಣ್ಣೀರು ತೊಗೊಂಡು ಗೊಜ್ಜದಂಗೆ ಆಗತೈತ್ರಿ. ನದಿ ಐತಿ ಇಲ್ಲಿ, ಅದು ತಣ್ಣೀರು ತೊಗೊಂಡು ಪಲ್ ಪಲ್ ಮಕ್ಕ ಗೊಜ್ಜದಂಗೆ ಅಷ್ಟು ಚಳಿ ಬರತೈತಿ ಇಲ್ಲಿ. ಎಲ್ಲ ಮೂಗು ನೆಗಡಿ ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟೈತಿ. ಹಿಂಗಾಗಿ ಇವತ್ತು ಸಂಡೇನೂ ಇತ್ತು, ಹುಡುಗರು ಶಾಲೆಗೆ ಹೋಗಲ್ಲ ಅನ್ನೋದು ನಾನು 9 ಗಂಟೆಗೆ ಎದ್ದು ವಿಡಿಯೋ ಮಾಡೋಷ್ಟಲ್ಲಿ ಲೇಟ್ ಆತ್ರಿ. ಅದಕ್ಕೆ ಇವತ್ತು ಲೇಟಾಗಿ ಹಾಕಿದ್ದೀನಿ. ಹಂಗೆ ಡೈಲಿ ಮಾಡೋಕೆ ಹೋಗಲ್ಲ, ನಿಮ್ಗೆ ಹೊಸ ವರ್ಷಕ್ಕೆ ಹೇಳಿದನಲ್ಲ ಹಾಗೆ ಹಾಕ್ತೇನೆ ರೀ. ಹಿಂಗೆ ನೋಡ್ತಾ ಹೋಗ್ರಿ. Thanks ರೀ. ನನಗೆ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನನ್ನ ಹುಟ್ಟಿದ ಹಬ್ಬ ಐತ್ರಿ ವಿಶ್ ಮಾಡಿ ಅಂತೇಳಿ. ಅದಕ್ಕೆ ಅವರಿಗೆ wish you happy birthday Seema, ಹಾಗೆ ನಿಮ್ಮ ಎಲ್ಲ ಈ ಹೊಸ ವರ್ಷಕ್ಕೆ ಹರ್ಷ ತರಲಿ ಅಂತ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಓದಿ, ಚಿಕ್ಕವರಿದ್ದೀರಂತ ದೊಡ್ಡವರಾದ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಚೆನ್ನಾಗಿ ಓದಿ, ಎಲ್ಲ ಒಳ್ಳೇದಾಗಲಿ ನಿಮ್ಗಂತ ನಾನು ಕೇಳ್ಕೊತೀನಿ. ಆ ರಾಘವೇಂದ್ರ ಆಶೀರ್ವಾದ ನಿಮ್ಮ ಮೇಲೆ ಯಾವತ್ತೂ ಇರಲಿ ಅಂತ ನಾನು ಕೇಳ್ತೀನಿ ರೀ. Thanks ರೀ.